ಅವ್ರು ಮರ್ತಿರ್ಬೇಕು, ಬಟ್ ನಮ್ಮಂಥವ್ರಿಗೆ ಮರ್ಯಾಕೆ ಆಗಂಗಿಲ್ಲ ರೀ ಅದೆಲ್ಲ. ಇನ್ನೊಬ್ರು ಹೊಟ್ಟೆ ಹೊಡೆದು ತಮ್ಮ ಹೊಟ್ಟಿದ್ದು ತುಂಬ್ಕ್ಯಂತ ಹೋಗ್ಬಿಡ್ತಾರ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ನಡೀತದ ನೋಡೋಣ. ಆಮೇಲೆ ಅದೇ ಕೆಲಸದ ವಿಚಾರ ಹೇಳಿದಾರೆ ನಾನು ನಮ್ಮ ಮನ್ಯಾಗ. ಸೊ ಎಲ್ಲ ಗೊಂದಲ ನಡ್ದ ನಡ್ದವ್ರಿ ಇವೆಲ್ಲ ಕೆಲಸದ ಬಗ್ಗೆ ಏನು ಮಾಡ್ಬೇಕನ್ನೋದು ನನಗೆ ತಿಳಿಯಾಕತ್ತಿಲ್ಲಪ್ಪ. ಏನು ನನಗೆ ಮೂರ್ನಾಲ್ಕು ದಿನದಿಂದ ನನಗೆ ಮನ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗೈತಿ ನನಗೆ. ಈಗ ಅದ್ರಾಗ ಒಂದು ಮತ್ತೆ ಕೆಲಸ ಬಿಟ್ಟು ನಮ್ಮ ಹಳ್ಳಿ ಕಡೆ ಹೋಗ್ಬೇಕಂತಂದು ಸುಮ್ಮನೆ ನನಗೆ ಅಷ್ಟು ಬೇಸ್ರ ಆದಂಗೆ ಆಗ್ಬಿಟ್ಟೈತ್ರಿ ನನಗೆ. ಸುಮ್ಮನೆ ಹೋಗ್ಬಿಡ್ಬೇಕೇನಪ್ಪ ಅನ್ನಂಗೆ. ಯಾಕಂದ್ರೆ ಇದ್ರೆ ನನ್ನ ಕ ನನ್ನ ಮಕ್ಳ ಕಣ್ಣು ಮುಂದೆ ನಾನು ಇರ್ತೀನಿ, ಇಲ್ಲಿದ್ರೆ ಅದೇ ಈ ಥರ ಮಾಡ್ಕೊತ ಹೋಗ್ಬಿಡ್ತಾರೆ ಕೆಲಸದವರು. ಇನ್ನೊಬ್ರು ಹೊಟ್ಟೆ ಹೊಡೆದು ತಮ್ಮ ಹೊಟ್ಟಿದ್ದು ತುಂಬ್ಕ್ಯಂತ ಹೋಗ್ಬಿಡ್ತಾರೆ. ಈಗ ಮತ್ತು ನಮ್ದು ನಡೆದಾರ ಹೆಂಗೆ ನಡಿಬೇಕು ಅಂತಂದು ವಿಚಾರ ಮಾಡಿದ್ದಾರೆ. ನೋಡಿದ್ರೆ ನಮ್ಮ ಮನೆಯವ್ರು ಕೇಳಿದ್ರೆ ಅವರು ಬೇಡ ಹೋಗೋದೆಲ್ಲ, ಸುಮ್ಮನೆ ಅಲ್ಲೇನು ಮಾಡ್ತಿದ್ದಿ ಹೋದ್ರೆ ಅಲ್ಲಂತೂ ಏನೂ ಇಲ್ಲರಿ, ಹೆಣ್ಮಕ್ಳಿಗಂತೂ ಯಾವುದೇ ಹಾದಿನೇ ಇಲ್ಲರಿ. ಅಲ್ಲಿ ಹೋದ್ರೆ ಗಾರ್ಮೆಂಟ್ಸ್ ಏನೋ ಐತ್ರಿ ನಮ್ಮ ಹಳ್ಳಿ ಸೈಡೆಲ್ಲ. ಗಾರ್ಮೆಂಟ್ಸ್ಗೆ ಹೋಗ್ಬೇಕಂದ್ರೆ ಅಲ್ಲೆಲ್ಲ ಅದಕ್ಕೂ ಮುಂಜಾಲಿಂದ ಸಂಜೆ ಸಂಜೆ ಮಟನೂ ಹೋಗ್ಬೇಕ್ರಿ ಅಲ್ಲಿ ಗಾರ್ಮೆಂಟ್ಸ್ಗೆ. ಅದ್ರ ಸಂಬಂಧ ಏನು ಮಾಡ್ಬೇಕಂತಂದು ತಿಳಿಯಾಗತ್ತಿಲ್ಲ. ಏನು ಸುಮ್ಮನೆ ಹಳ್ಳಿ ಕಡೆ ಹೋಗ್ಬಿಡೋದು ಚಲೋ, ಏನೋ ಅಲ್ಲೇ ಹೋಗಿ ಸುಮ್ಮನೆ ಗಾರ್ಮೆಂಟ್ಸ್ಗೆ ಹೋಗ್ಬಿಟ್ರೆ ನನ್ನ ಮಕ್ಳು ಕಣ್ಣು ಮುಂದಾದರೂ ನಾನು ಕೆಲ್ಸಕ್ಕೆ ಹೋಗ್ಬೋದು. ಇಲ್ಲಿದ್ದ ಮಕ್ಕಳಲ್ಲಿ ನಾನು ಇಲ್ಲಿ ಸೊ ಕೆಲಸ ಮಾಡಿಸ್ಕೊಳ್ಳೋರು ಈ ಥರ ಮಾಡ್ತಾರೆ. ಹ್ಞೂ ಹಿಂಗೆ ಮಾಡಿದ್ರೆ ಮತ್ತು ನಮ್ಮ ಜೀವನ ಸಾಗೋದು ಹೆಂಗೆ? ನಮ್ಮ ಸಿಕ್ಕಾಪಟ್ಟೆ ತುಂಬ ಮಾಡ್ಕೊಂಡೇನಿ ರೀ ನಾನು, ನನ್ನ ಮೈ ಮೇಲೆ ಹಾಕ್ಕೊಂಡೇನಿ ರೀ ನಾನು ಎಲ್ಲದು. ನನ್ನ ಮೈ ಮೇಲೆ ಒಬ್ಬಳ ಮೈ ಮೇಲೆ ಹಾಕ್ಕೊಂಡೇನಿ. ನನಗೆ ಎಷ್ಟು ಚಿಂತೆ ಆಗತೈತೆ ಅನ್ನೋದು ನನಗೆ ಗೊತ್ತು. ನಿಜವಾಗ್ಲೂ ನನಗೆ ಅದನ್ನ ನೆನೆಸ್ಕೊಂಡ್ರೆ ಒಂಥರ ಕಣ್ಣೀರು ಬರಾಕತ್ತವು. ಅವ್ರು ಮರ್ತಿರ್ಬೇಕು, ಬಟ್ ನಮ್ಮಂಥವ್ರಿಗೆ ಮರ್ಯಾಕೆ ಆಗಂಗಿಲ್ಲ ರೀ ಅದೆಲ್ಲ. ನಿಜವಾಗ್ಲೂ ಫ್ರೆಂಡ್ಸ್ ನನಗೆ ಏನು ಏನಪ್ಪ ನಾನು ಇಷ್ಟು ಯಾಕೆ ಅಳಾಕತ್ತೀನಿ, ನಾ ಇಷ್ಟು ಯಾಕೆ ಅವ್ರ ಸಂಬಂಧ ಇದು ಮಾಡ್ಕೊಳಕತ್ತೇನೆ ಅನ್ನೋದು ನನಗೂ ಅರ್ಥ ಆಗ್ತಿಲ್ಲ. ಅದಕ್ಕೆ ಸುಮ್ಮನೆ ಇಲ್ಲಿದ್ರೆ ಇವೆಲ್ಲ ನೋಡೋದಾಕೈತಿ, ಕಣ್ಣಲ್ಲಿ ನೋಡ್ತಾ ಇದ್ರೆ ನಮಗೂ ಸಂಕಟ ಆದಂಗೆ ಆಕ್ಕೈತಿ. ಏನಾರ ಆಕ್ಕಿತಲ್ಲ, ಏನಾರ ಆಕ್ಕಿತಲ್ಲ, ನಂದು ಇಷ್ಟು ಖರ್ಚೈತಿ, ಎಷ್ಟು ಮೈ ಮೇಲೆ ಸಾಲ ಅದಾವು, ಎಲ್ಲ ಎಲ್ಲ ಹೆಂಗೆ ನಾವು ಮಾಡೋದು ಅಂತಂದು ನಾನು ನಿಜವಾಗ್ಲೂ ನಾನು ನಿಜ ಹೇಳ್ಬೇಕಂದ್ರೆ ನಾನು ಯೂಟ್ಯೂಬ ಬಿಟ್ಟು ಬಿಟ್ಟಿದ್ದೆ ರೀ. ಯಾಕಂದ್ರೆ ನಂದು ಕೆಲ್ಸದ ಮನ್ಯಾಗ ನಡಿತೈತೆಲ್ಲ, ನಂದು ಯೂಟ್ಯೂಬಿಂದ ನನಗೆ ಯೂಟ್ಯೂಬ್ನು ಕೈ ಹಿಡಿಯಾಕತ್ತಿಲ್ಲ, ಏನಿಲ್ಲ. ಮತ್ತು ನನ್ನ ಕೆಲ್ಸದ ಇದ್ರಾಗ ನಂದು ಎಲ್ಲ ನಂದು ಜವಾಬ್ದಾರಿ ಏನೈತಿ ನನ್ನ ಮೈ ಮೇಲೆ ಎಲ್ಲ ನಡ್ಯಾಕತ್ತೈತಿ ಬಿಡಪ್ಪ ಅಂತಂದು ನಾನು ಯೂಟ್ಯೂಬ್ ಮಾಡೋದೇ ಬಿಟ್ಬಿಟ್ಟಿದ್ದೆ ರೀ. ಇತ್ತಿತ್ಲಾಗ ನಾನು ಮಾಡಾಕತ್ತೀನಿ, ಬಟ್ ಈಗಂತೂ ಬರೋಬ್ಬರಿ ಇಲ್ಲ ಇಲ್ಲ ಅಂದರೂ ನಾನು ಸರಿಯಾಗಿ ಮಾಡವಲ್ಲೆ ರೀ. ನಾಲ್ಕೈದು ದಿನ ಆಗಿ ನಾಲ್ಕು ದಿನ ನಾ ಆಗಿರ್ಬೇಕು ರೀ, ಎಂಟು ದಿನ ಆಗಿರ್ಬೇಕು ರೀ ನಾನು ಇದು ವಿಡಿಯೋನ ಚಾಲು ಮಾಡಿ. ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ, ನಾವೀಗ ವಿಡಿಯೋ ಹಾಕಾಕತ್ತೇವೆ ಅಂತ ಏನು ಹಾಕಾಕತ್ತೇನೆ ಅಂತಂದು ಆ ದೇವ್ರು ನನಗೆ ಮೋಸ ಮಾಡ್ಯಾನ ಏನು, ಇರಲಿ ಬಿಡು ಅಂತಂದು ಏನು ನಾನು ಯಾರಿಗೇನ ಹಿಂದಿನ ಜನ್ಮದಾಗ ಏನಾರ ಮಾಡಿ ಪಾಪ ಮಾಡಿ ಬಂದೇನೆ ಏನು ಅವ್ರಿಗೆ, ಅದ್ರ ಸಂಬಂಧ ಗೊತ್ತಿಲ್ಲ ಹಿಂಗೆ ಆಗತೈತಿ. ಬಟ್ ನೋಡೋಕೆ ಆಗಂಗಿಲ್ಲ ರೀ ಅವೆಲ್ಲ ಕಣ್ಣೀಲೆ ಕಣ್ಣೀಲೆ ನೋಡ್ತಾ ಇದ್ರೆ ನಮ್ಗೆ ಸಂಕಟ ಆದಂಗೆ ಆಕೈತ್ರಿ. ಏನೋ ಒಂಥರ ಯಾರು ಕೇಳಿದ್ರೆ ನಮ್ಗೆ ಒಂಥರ ಹೊಟ್ಯಾಗ ಇದು ಕಲಸ್ದಂಗೆ ಆಗತೈತ್ರಿ ನನಗೆ. ಅದ್ರ ಸಂಬಂಧ ಸುಮ್ಮನೆ ನಮ್ಮ ಹಳ್ಳಿ ಕಡೆ ಹೋಗ್ಬಿಟ್ರೆ ಸುಮ್ಮನೆ ಆರಾಮಿರ್ತೇನಪ್ಪ ಅಲ್ಲೇ ಹೋದ್ರೆ. ಇಲ್ಲಿದ್ರೆ ಇವತ್ತು ತಿಂಡಿ ತಾಪತ್ರಯ ನಮ್ಗೆ ತಪ್ಪಲಾರ್ದಲ್ಲ ಅಂತ ಅನಿಸ್ಬಿಟ್ಟೈತ್ರಿ ನನಗೆ. ಅದು ಏನು ಮಾಡ್ಬೇಕನ್ನೋದು ತಿಳಿಯಾಕತ್ತಿಲ್ಲ. ನಿಮ್ಮದು ಒಪಿನಿಯನ್ ಏನೈತಿ ತಿಳಿಸ್ರಿ ಫ್ರೆಂಡ್ಸ. ಯಾಕಂದ್ರೆ ನಾನು ಇಲ್ಲೇ ಇದ್ದು ಕೆಲ್ಸಕ್ಕೆ ಹೋಗ್ಬೇಕಾ, ಇಲ್ಲ ನನ್ನ ಮಕ್ಳ ಕಡೆ ಹೋಗಿ ಇದ್ದು ಬಿಡ್ಲಾ ಅಂತಂದು ಅನ್ಸಾಕತ್ತೈತಿ. ಅದು ನಿಮ್ದು ನಿಮ್ಗಳ ಕಮೆಂಟ್ ನೋಡಿ ನಾನು ಏನು ಅನ್ನೋದು ವಿಚಾರ ಮಾಡ್ತೀನಿ ರೀ. ಯಾಕಂದ್ರೆ ಸೊ ನೀವು ಕಮೆಂಟ್ ಕಳಿಸ್ಬೇಕು. ನಿಮ್ಮ ಕಮೆಂಟ್ ಬರಲಿಲ್ಲ ಅಂದ್ರೆ ನನಗೇನು ಗೊತ್ತಾಗಂಗಿಲ್ಲ, ನಾನು ಸುಮ್ಮನೆ ಇದ್ದು ಬಿಡ್ತೀನಿ. ಅದ್ರ ಸಂಬಂಧ ನೀವೆಲ್ಲ ಕಮೆಂಟ್ ಕಳಿಸ್ರಿ, ನಂಗೆ ಗೊತ್ತಾಗತ್ತೆ. ಇನ್ನೊಂದು ಏನಪ್ಪ ಅಂದ್ರೆ ಇದೇ ಈ ಕೆಲ್ಸದ ಮನೆ ಇದ್ದಿದ್ದ ಕೆಲ್ಸದ ಮನೇನು ಬಿಟ್ಟು ಹೋಗ್ಬಿಡ್ಬೇಕಂತ ಮಾಡೇನಿ ರೀ. ಬೇಸ್ರ ಆಕ್ಕೈತ್ರಿ ಅವೆಲ್ಲ. ಏನ ಬಿಡಪ್ಪ, ಏನು ಮಾಡಿಬಿಟ್ರು ಏನು ಆದೆ ನಾನು, ಹೆಂಗಿದ್ದೆ ಹೆಂಗಾದೆ ಅನ್ನಂಗೆ ಆಗ್ಬಿಡ್ತ್ರಿ. ಅದು ಕೇಳೋರ್ಗೂ ಬೇಜಾರು ಅನ್ಸ್ಬೋದು, ಬಟ್ ನನಗೆ ಬೇಜಾರು ಅನ್ಸಾಕತ್ತಿಲ್ಲ ರೀ, ನನಗೆ ಸಂಕಟ ಆಗತ್ತೈತ್ರಿ ಒಂಥರ. ಹೊಟ್ಯಾಗ ಹಿಂಡಿ ಕಲಸ್ದಂಗೆ ಆಗತ್ತೈತಿ ನನಗೆ, ಅಷ್ಟು ಇದು ಆಗತೈತಿ. ಬಟ್ ಕೇಳಿದವ್ರಿಗೆ ಬೇಸ್ರ ಅನಿಸ್ತೈತೆ ಅದು, ಇದೇನಪ್ಪ ಹಿಂಗೆ ಹೊಳ ಬಳ ಅದನ್ನ ಮಾತಾಡ್ತಾರೆ ಅಂತಂದು. ಏನು ಮಾಡಕ್ಕೆ ಬರಂಗಿಲ್ಲ ರೀ ಅವೆಲ್ಲ.
ಮನ್ಯಾಗ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟೈತ್ರಿ ನನಗೆ. ಕುಂತಲ್ಲಿ ಕುಂದ್ರಂಗೆ ಆಗವಲ್ದು. ಇಷ್ಟೋ ತನಕ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಹೊರಗೆ ಗೇಟ್ ಹತ್ರ ಕುಂತಿದ್ದೆ ರೀ. ಗೇಟ್ ಹತ್ರದಿಂದ ನಾನು ಒಂದು ಎಷ್ಟು ಎರಡು ಗಂಟೆನೇ ಹೋಗಿ ಕುಂತೇನೆ ರೀ, ನಾಲ್ಕು ಗಂಟೆ ಬಂದೇನೆ ರೀ ನಾನು. ಅಲ್ಲಿ ಅಲ್ಲಾದರೂ ನಂದು ಮೈಂಡ್ ಫ್ರೆಶ್ ಆಕಿತ್ತೇನ ಅಲ್ಲಾರ ಕುತ್ಕೊಂಡ್ರೆ ಅಂತಂದು ಅಲ್ಲಿಂದ ಮತ್ತೆ ಈಗ ಬಂದು ವಿಡಿಯೋನ ಶುರು ಮಾಡೇನಿ ರೀ ನಾನು. ಹ್ಞೂ ಮತ್ತು ಹೇಳ್ರಿ ಫ್ರೆಂಡ್ಸ, ಏನು ಅನ್ನೋದು, ಏನು ಇಲ್ಲೇ ಇದ್ದು ಕೆಲ್ಸಕ್ಕೆ ಹೋಗ್ಲಾ ಅಂತಂದು. ಸೊ ಯಾವುದಾದ್ರೂ ನೋಡಲಿ ಏನೋ ಕೆಲಸ ಏನು ಅಂತಂದು ನನಗೆ ನನಗೂ ಆರಾಮ್ ಆರಾಮ ಅನ್ಸಾಕತ್ತಿಲ್ಲ, ಏನಿಲ್ಲ ನನಗೆ. ಇವೆಲ್ಲ ಟೆನ್ಷನ್ ತೊಗೊಂಡು ತೊಗೊಂಡು ಏನೋ ನಗ್ತಾ ಇದ್ದೀನಿ. ಒಳಗಡೆ ನೋವು, ಮನ್ಸೊಳಗೆ ನೋವು ಇಟ್ಕೊಂಡು ಹಂಗೆ ನಗ್ತಾ ಇರೋದ್ರಿ. ಆಮೇಲೆ ಫ್ರೆಂಡ್ಸ, ಇನ್ನೊಂದು ಏನಂದ್ರೆ ಏನೋ ಹೇಳ್ಬೇಕಂದೆ, ಬಟ್ ಇನ್ನೊಂದು ಏನು ಹೇಳ್ಬೇಕಂದ್ರೆ ನಂಗಿಷ್ಟು ನೋವು ಆದಂಗೆ ಮಾಡ್ಯಾರಲ್ರಿ ಆ ದೇವರು, ಅವ್ರು ನಾವು ಒಳ್ಳೇದಾಗ ಮಾಡ್ತಾನೆ ಅನ್ನೋದು ಏನಾದ್ರ ಒಪಿನಿಯನ್ ಇದೆ ಏನು ರೀ ಫ್ರೆಂಡ್ಸ? ನನಗಂತ್ರ ಇಲ್ಲವೇ ಇಲ್ಲರಿ. ಯಾಕಂದ್ರೆ ನನಗೆ ಮೋಸ ಮಾಡಿ ನನಗೆ ಈ ಥರ ಹೊಟ್ಟೆ ಮೇಲೆ ಕಾಲು ಎಳೆದು ನಾ ಹಿಂಗೆ ಕೊರಗೋ ಹಂಗೆ ಮಾಡಿದಾರಲ್ರಿ. ಬಟ್ ನನ್ನ ನನ್ನ ಕಣ್ಣೀರಾಗಲಿ, ನಾನು ಇಷ್ಟು ನೋವು ತಿನ್ನೋದಾಗಲಿ ಯಾವುದು ಆ ದೇವ್ರು ಬಿಡಂಗಿಲ್ಲ ರೀ. ನಾವು ಕಾಯ್ತೀನಿ ರೀ, ನಾನು ಇಲ್ಲೇ ಇರ್ತೇನಲ್ಲ, ನನ್ನ ಕಣ್ಣು ಮುಂದೆ ಅವರು ಇರ್ತಾರೆ, ನನ್ನ ಕುಣ್ ಕಣ್ಣು ಮುಂದೆ ಮಾಡ್ತಿರ್ತಾರೆ ಕೆಲಸ ಏನು ನಾನು ನೋಡ್ತೀನಿ. ಎಷ್ಟು ದಿನ ನಡೀತದ ನಡೀಲಿ ಅಂತಂದು. ಸೊ ಇನ್ನೊಬ್ರಿಗೆ ನಾವು ಅನ್ನೋಕ್ಕೂ ಮುಂಚೆ ನಮ್ದು ನೋಡ್ಕೋಬೇಕಂತಂದು ನಾವು ತಿಳ್ಕೊಳ್ಬಾರ್ದು ರೀ. ಯಾಕಂದ್ರೆ ಫಸ್ಟ್ ನಮ್ಗೆ ಮಾಡಿದ್ದ ಮೋಸನ ನಾವು ಅರಿವಿಟ್ಕೊಂಡು ನಾವು ಮಾತಾಡ್ತೀವಿ ಅಷ್ಟೇ. ಮತ್ತು ನೋಡಿರಿ, ಈ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ನನಗೆ ನಿಜವಾಗ್ಲೂ ನನಗೆ ಮಾತಾಡೋಕ್ಕಾಗವಲ್ದು, ಏನಿಲ್ಲ, ನಂಗೆ ಅಷ್ಟು ಕಷ್ಟ ಆಗತ್ತೈತ್ರಿ ನಂಗೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತಿರೋರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ವೀಡಿಯೋದಾಗ ನಿಮ್ಮ ಜೊತೆ ಸೇರ್ಕೊತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.